ಭಾಳ ಕಷ್ಟ ಐತಿ ಯೂಟ್ಯೂಬ್ನ್ಯಾಗ
ಅಂತ ಹೇಳಿ ನನ್ನ ಹೆಂಡತಿ ಮತ್ತೆ ಒಂದು ಹೆಜ್ಜೆ ಮುಂದಿಡಾಕತ್ತಾಳ್ರಿ.
ನೋಡ್ರಿ. ಇದಂತೂ ಭಾರಿ ಮಸ್ತ್ ಅಂದ್ ಮಸ್ತ್ ಐತಿ combination, bottle green red ಕಾಂಬಿ. ಯಾರಾದ್ರೂ ಬೇಕಾದ್ರೆ ಆರ್ಡ್ರ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಬೆಳಗಿನ ರೊಟೀನ್ ಈಗ ಶುರು ಮಾಡ್ಕೊಂಡೀನಿ. ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಟೈಟಲ್ ತಮ್ಮನೆಲ್ಲ ಎಲ್ಲ ನೋಡಿರ್ತೀರಿ, ವಿಷಯ ಏನಂತೇಳಿ ಗೊತ್ತಾಗುತ್ತೆ, ಪೂರ್ತಿಯಾಗಿ ನೋಡಿರಿ. ಈಗ ಬೆಳಿಗ್ಗೆ ಎದ್ದು ಬಾಕ್ಸಿಗೆ ಚಪಾತಿ ಪಲ್ಯ ಮಾಡಿದ್ರು ಇವತ್ತು. ಚಪಾತಿ ವಾರದಾಗ ಮೂರು ಸರಿ ಚಪಾತಿ ಕೊಡ್ತೀನಿ ನಾನು, ಒಂದೆರಡು ಸರಿ ರೈಸ್ ಐಟಮು, ಮತ್ತು ಇನ್ನೊಂದು ಎರಡು ದಿವ್ಸ ಏನಾದರೂ ಈ ಥರ ಪಡ್ಡು ಇಂಥದ್ದು ಕೊಟ್ಟಿರ್ತೀನಿ. ಯಾಕಂದ್ರೆ ಯಾವಾಗಲೂ ಒಂದೇ ಥರ ಆದ್ರೆ ಅವರು ಬ ಭಾಳ ಬೇಜಾರು ಮಾಡ್ಕೊತಾರೆ ಒಯ್ಯಾಕ. ಹಾಗಾಗಿ ವಾರದಾಗ ಮೂರು ಸರಿ ಚಪಾತಿ ಅಷ್ಟೇ ಮಾಡಿರ್ತೀನಿ. ಇವತ್ತು ಚಪಾತಿ ಇದ್ರ ಜೊತೆಗೆ ಕ್ಯಾಬೇಜ್ ಇದ್ರೆ ಕ್ಯಾಬೇಜ್ ಪಲ್ಯ, ಕ್ಯಾಬೇಜ್ನ ಸಣ್ಣ ಕಟ್ ಮಾಡಿ ಅದನ್ನ ಕುದಿಸಿ ಆಮೇಲೆ ಒಗ್ಗರಣೆ ಕೊಟ್ಟು ಮಾಡ್ತೀವಲ್ಲ ಆ ಥರ ಮಾಡೀನಿ. ಬರೀ ಮಸ್ತಾಗಿರ್ತೈತಿ ಪಲ್ಯ. ಅದು ಮಾಡಿದರೆ ಇಷ್ಟಪಟ್ಟು ತಿಂದು ಬಿಡ್ತಾರೆ ಅಂತೇಳಿ ಅವ್ರಿಗೆ ಕೇಳೋದನ್ನ ಮಾಡೋದು ನಾನು ಬೆಳಗ್ಗಿಂದ ಪಲ್ಯನ. ಈಗ ನೋಡಿರಿ ಬ ಎಲ್ಲ ರೆಡಿ ಆಯಿತು ಅಡುಗೆ ಎಲ್ಲ. ಬಾಕ್ಸ್ ಕಟ್ಟಾಕತ್ತೀನಿ ಇಬ್ರಿಗೂ. ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಬಟ್ಟೆ ಒಣಗ್ಸೋಕೆ ಆಗೋಲ್ದು ಹೊರಗಡೆ, ಬರೀ ಒಳಗೆ ತಂದು ಹಾಕೊಳೋದು ಹಾಕೊಳೋದಾಗೈತ್ರಿ. ಮನೆ ತುಂಬ ಎಲ್ಲಿ ನೋಡಿದ್ರು ಮನೆ ತುಂಬ ಬಟ್ಟೆನೇ ಆಗ್ಯಾವು. ಸ್ವಲ್ಪ ಹಾಕಿರ್ತೀನಿ, ಒಂದು ಒಂಚೂರು ಬಿಸಿಲು ಬಿದ್ದಂಗೆ ಆಗುತ್ತೆ, ಮತ್ತೆ ಮಳೆ ಚಾಲು ಆಗೈತಿ. ನಿಮ್ಮ ಯಾವ ಊರಾಗೆಲ್ಲ ಮಳೆ ಐತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಂತೂ ಮೂರು ದಿ ಮೂರು ದಿನ ಆತು ರೀ ಒಂಚೂರು ಬಿಸಿಲು ಮುಖನ ಕಂಡಿಲ್ಲ, ಬರೀ ಮಳೆನೇ ಇರುತ್ತೆ. ಅದು ಜಿಟಿ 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 ಜೋರು ಅಲ್ಲ, ಮತ್ತು ಜಿಟಿ ಜಿಟಿ ಅಂತೇಳಿ ಹಾಗೆ ಇದೇ ಇರ್ತೈತಿ. ಹಾಗಾಗಿ ನಮ್ಮ ಮನ್ಯಾಗ ಆಲ್ಮೋಸ್ಟ್ ಇಬ್ಬರು ಪೇಷಂಟ್ ಅದೀವಿ, ಇಬ್ರು ಅಷ್ಟೇ ಆರೋಗ್ಯವಾಗಿ ಅದಾರ. ತನ್ಮಯಿಗೆ ಸಿಕ್ಕಾಪಟ್ಟೆ ನೆಗಡಿ ಅದೆಲ್ಲ ಐತ್ರಿ. ಮತ್ತು ಇವತ್ತು ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಏನೋ ಹೋಗಿ ಬಂದು ಬಿಟ್ಟು ಹೋದ್ರು ಯಜಮಾನ್ರು ಅವ್ನ್ಗೆ. ಆ ಕಡೆ ಗಿರಾಕಿ ಇರುತ್ತೆ, ಈ ಕಡೆ ಇವೆಲ್ಲ ಟೆನ್ಷನ್ ಆಗ್ಬಿಡ್ತೈತೆ ಅವ್ರಿಗೆ, ಮಕ್ಳಿಗೆ ಆರಾಮಿಲ್ಲ ಅಂದ್ರೆ. ಹಾಗಾಗಿ ಬೇರೆ ಯಾರಿಗೋ ನಿಲ್ಲಿಸಿ ಅಂಗಡಿಗೆ ಅಂಗಡಿ ಮುಂದೆ ಒಬ್ರಿಗೆ ನಿಲ್ಲಿಸ್ಕೊಂಡು ಬೇಗ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಬಂದು ಬಿಟ್ಟು ಹೋದರು. ಏಳು ಗಂಟೆಗೆ ಡಾಕ್ಟ್ರು ಇರ್ತಾರೆ ಇಲ್ಲಿ ಒಬ್ಬರು, ಅಲ್ಲೇ ಹೋಗಿ ತೋರ್ಸ್ಕೊಂಬಂದರು. ಚಿಕ್ಕ ಮಕ್ಳ ಡಾಕ್ಟ್ರನ್ನ ರೀ ಅವರು. ಮತ್ತು ಸ್ಕೂಲ್ ಬಿಡ್ಸೋದು ಯಾಕೆ ಅಂತೇಳಿ ಅವನು ಅಳ್ತಾನೆ ರೀ, ಸ್ಕೂಲ್ ಬಿಡ್ಸೋದು ನಮ್ಮ ಮ್ಯಾಮ್ ಬೈತಾರ ಬೈತಾರ ನಾನು ಬಿಡಲ್ಲ ಅಂತಾನೆ. ಹೆವಿ ಅಂದ್ ಹೆವಿ ಆರಾಮಿಲ್ಲ ರೀ ಅವ್ನಿಗೆ, ಸಿಕ್ಕಾಪಟ್ಟೆ ಕಫ ಆಗ್ಬಿಟ್ಟೈತಿ, ಕೆಮ್ತಾನ. ಹಾಗಾಗಿ ಮತ್ತು ಇವತ್ತು ರಮಿಸಿ ಇಲ್ಲ ಸ್ಕೂಲ್ಗೆ ಹೋಗುವಂತೆ ಬೆಳಿಗ್ಗೆನೇ ಹೋಗಿ ತೋರ್ಸ್ಕೊಂಬರ್ತಾನೆ ಪಾಪ ಅಂಥೇಳಿ ರಾತ್ರಿನೇ ಹೇಳಿ ಮಗ್ಸಿದ್ದೆ. ಹಾಗಾಗಿ ಅವ್ರ ಪಾಪ ಬೇಗ ಬಂದರು. ನಾನು ರೆಡಿ ಮಾಡಿದ್ದೆ ಅವ್ನಿಗೆ ಯೂನಿಫಾರ್ಮ್ ಅದೆಲ್ಲ ಹಾಕಿ, ಅವಾಗ ಹೋಗಿ ತೋರ್ಸ್ಕೊಂಡು ಕರ್ಕೊಂಡು ಹೋಗಿ ತೋರ್ಸ್ಕೊಂಡು ಬಂದರು.
ಬಗ್ಗಿ ಬೆಳಗ ಬಗ್ಗ ಹೊಸ್ಲಿಗೆ. ಹ್ಞೂ ರೆಡಿ ಬಾಕ್ಸಿಗೆ ಸಾತ್ರೆ ತಾವು ರೆಡಿ ಆದ್ರು. ಇವಾಗ ದೀಪ ಹಚ್ಚಕ್ಕೆ ಹೇಳಿದ್ದೆ, ದೀಪ ಹಚ್ಚಿದೆ ದೇವ್ರ ಮುಂದೆ ಹಚ್ಚಿ ಕಡ್ಡಿ ಬೆಳಗಾತೇನೆ ರೀ. ಟೈಮ್ ಆಯ್ತು, ಇನ್ನೇನು ಬರ್ತೈತಿ, ಒಂಬತ್ತು ಹತ್ತಕ್ಕೆ ಬಂದ್ಬಿಡ್ತಾವೆ ಇಬ್ಬರು ವ್ಯಾನ. ತಲೆ ಬಚ್ಚಿಲ್ಲ, ಏ ತಲೆ ಬಚ್ಚಿಲ್ಲ ಬಾ ಇಲ್ಲಿ ಬಾಸ್,
ಶಿವತನು ಅಲ್ವಲ್ಲ.
ಅಲ್ಲೇ ಇರು, ನಾ ತೊಗೊಂಬರ್ತೀನಿ ಬಚ್ಚಲ್ಕೆ. ಈಗ ನೋಡ್ರಿ ಇಬ್ಬರೂ ಕಂಪ್ಲೀಟಾಗಿ ಸ್ಕೂಲು ಮಕ್ಕಳಾದ್ರು ಇವ್ರು ಇವತ್ತು.
ಇಬ್ರು ಒಟ್ಟಿಗೆ.
ಇವನಾಗಿ ಭಾಳ ದಿನ ಆಯ್ತು, ಇವ್ನಿಗೆ ಶೂ ಯೂನಿಫಾರ್ಮ್ ಇರಲಿಲ್ಲ. ನಿನ್ನ ಯೂನಿಫಾರ್ಮ್ ಬಂತು, ಮತ್ತು ಇವತ್ತು ಶೂ ಸಾಕ್ಸ್ ಇವತ್ತಾಯಿತು. ಸಾಕ್ಸ್ ಇರಲಿಲ್ಲ, ನಿನ್ನ ಶೂ ಹಾಕಿದ್ದಿಲ್ಲ, ಹಂಗಾಗಿ ಸಾಕ್ಸ್ ಅವ್ರ ಸ್ಕೂಲಾಗ ಕೊಟ್ಟು ಕಳ್ಸಿದ್ರಂತ. ಹಂಗೆ ಇವತ್ತು ಕಂಪ್ಲೀಟಾಗಿ ರೆಡಿ ಆಗ್ಯಾನ ರೀ. ತನ್ನ ಖುಷಿ ನೋಡ್ರಿ ಅವ್ನ ಮುಖದಾಗ ಎಷ್ಟು ಎಕ್ಸೈಟ್ಮೆಂಟ್ ಆಗ್ಯಾನ. ಹೊಸ ಯೂನಿಫಾರ್ಮ್, ಹೊಸ ಶೂ, ಫಸ್ಟ್ ಟೈಮ್ ಶೂ ಹಾಕೊಂಡೇನ್ರಿ ಅವ, ಅದಕ್ಕೆ ಜಗ್ಗು ಖುಷಿ ಆಗ್ಯಾನ. ಯಾಕ ಹಂಗೆ ಅನ್ಬಾರ್ದು, ಅದೇನು ಖುಷಿ ಅಂದ್ರೆ ಅಷ್ಟು ಖುಷಿ ರೀ. ಶೂ ಹಾಕೊಂಡು ಹಾಂ ವರ್ಷ ಅದ್ರಲ್ಲೇ ಸಾಫ್ಟ್ ಐತೆ. ಹಾಂ ಹೌದು ಬಿಡು, ಹೌದು. ಹಾಂ ಏಯ್ ಯಾಕ ಮಡ್ಚಿಟ್ಕೋ. ಇವ್ನು ಇಂಥದ್ದು ಮಾಡ್ತಾನೆ ರೀ, ಇವ್ನು ಬರೇ ನಗೋದು ಕೆಲಸ, ಇವ್ನು ಬರೇ ನಗೋದು.
ನನಗೆ ನಾನು ಅತ್ತ ತುಂಡು ಮಾಡ್ತೀನಿ.
ಏ ಹಂಗೆ ದುಂಡು ಇಟ್ಕೋಬಾರ್ದು, ಮಡ್ಚಿಟ್ಕೋಬೇಕು ಬಂಗಾರಿ.
ಇಲ್ಲ, ಇಟ್ಕೊಂಡಿನಿ, ಆದ್ರೆ ತಲ ದುಂಡುಗಾಗುತ್ತೆ.
ಹ್ಞೂ ನೀರು ಬಂದವ್ರಿ ಈ ಕಡೆ ಪೈಪ್ ಹಚ್ಚೀನಿ. ಬಾಕಂದ ನೋಡೋಣ ಯಾವ್ದಾರು ಬಂತಾನ ನಿಮ್ಮದು? ಇಲ್ಲ, ಏನೂ ಬಂದಿಲ್ಲ.
ನಮ್ದ ಬೇಗ ಬರುತ್ತೆ.
ಹಾಂ ಏ ತನು, ತನು ಇಬ್ರು ನಿಲ್ರಿ ಆ ಕಡೆ ಅಲ್ಲಿ ಹೋಗಿ.
ಸ್ಕೂಲಿಂದ ತನ್ನ ಕರ್ಕೊಂಡು ಬಂದ್ವಿ. ಇದು ನಿನ್ನೆ ಇಲ್ಲೇ ರೆಡಿ ರೆಡಿ ಮಾಡಿದ್ದೆ ಹೇಳಿನ,
ಹಾಂ ಇಲ್ಲ ಮಾಡಿಲ್ಲ ನಾನು.
ನಿನ್ನೆ ತೊಗೊಂಬಂದಿದ್ರಿ ನಾ ಅಂಗಡಿ ಕಡೆ. ನಿನ್ನೆ ವಿಡಿಯೋ ಒಳಗೆ ಹೇಳಿರ್ಬೇಕು ನಾನು. ಇದನ್ನು ಇಲ್ಲೇ ರೆಡಿ ಮಾಡ್ಯಾರ, ರೆಡಿ ಮಾಡಿ ಇಟ್ಟಾರ ಇಲ್ಲಿ. ನಿನ್ನೆ ಕಿರಾಣಿ ತೊಗೊಂಬಂದಿದ್ದೆ ಅಂತ ಇನ್ನೂ ಮೆಟ್ಟಿಗೆ ಹೊಂದಿಲ್ಲ ರೀ, ಯಾಕಂದ್ರೆ ಅವು ಇಪ್ಪತ್ನಾಲ್ಕು ತಾಸು ಟೈಮ್ ತೊಗೋತಾವೆ. ಹಾಗಾಗಿ ಸ್ವಲ್ಪ ಇವರಿಗೆ ಆರಾಮಿಲ್ಲ ರೀ. ಇದು ಯಾವಾಗಲೂ ಪೇಷಂಟ್ ರೀ, ಆದ್ರೆ ಇನ್ನೂ ಸ್ವಲ್ಪ ಆರಾಮ ತಪ್ಪೈತಿ. ಹಾಗಾಗಿ ಪಾಲಕ್ ಬ್ಯಾಳೆ ಕುದಿಸಿಟ್ಟಿದ್ದೆ ನಾನು ಬಂದ ಕಾಲು ತೆಗಿತಾನು ಪಾಲಕ್ ಸಾಂಬಾರು ಮಾಡಿದೆ ರೀ. ಆವಾಗ ಮೊಬೈಲ್ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಒಟ್ಟಲ್ಲಿ ಸಾರು ನಾನು ಮಾಡಿ ನೋಡಿರಿ ಪಾಲಕ್ ಸಾರು. ಏನು ಹಾಕಿನಂತಂದ್ರೆ ಅಂದ್ರೆ ಎಲ್ಲ ಮಸಾಲೆ ಹಾಕೀನಿ, ಒಂದು ಉಳ್ಳಾಗಡ್ಡಿ ಹೆಚ್ಚು ಒಗ್ಗರಣೆ ಕೊಟ್ಟೀನಿ ರೀ ಅಷ್ಟೇ.
ಹ್ಞೂ
ಬೆಳ್ಳುಳ್ಳಿ ಅಲ್ಲ ಜಜ್ಜಿ ಹಾಕಿ ಗಮ್ಮನಂಗೆ ಸಾರು ಮಾಡೀನಿ. ಇದು ಮುಂಜಾನೆ ಉಪ್ಪಿಟ್ಟು ಸಾರು ಹಾಕೋಣ ಅಂತ ಬಿಸಿ ಬಿಸಿದು ಹೆಂಗೈತಿ.
ಬೆಳಗಿನ ಅಷ್ಟೇ ಮತ್ತೆ ಬಿಟ್ಟಿದ್ದು ತಪ್ಪು, ಈಗ ಉಂಡದ ಕೆಡ್ಸೋದೇನು
ಹ್ಞೂ ಆರ ಹೋಗಲಿಲ್ಲ ಅಂತ ಉಪ್ಪಿಟ್ಟು. ಹಾಗಾಗಿ ಈಗ ಹೊಂಟೈತೆ ನೋಡಿರಿ ಬಿಸಿ ಸಾರು ಹಾಕೊಂಡ್ಮೇಲೆ.
ಹೋಗುತ್ತೆ ಅದು ಸಾರನೆ
ಹ್ಞೂ ರೊಟ್ಟಿ ಗಿಟ್ಟಿ ಮಾಡಲ್ಲ, ರೊಟ್ಟಿ ನಾಳೆ ಮಾಡ್ತಾಳೆ ಸಂಜೆಗೆ ಮಾಡ್ತಾಳೆ ಗೊತ್ತಿಲ್ಲ.
ರಾತ್ರಿ.
ಹ್ಞೂ ಈಗ ನಾವು ಅನ್ನ ಸಾರು ಉಣ್ಣಾಕತ್ತೀವಿ ರೀ.
ಸ್ನೇಹಿತರೆ ಬರ್ರಿ, welcome back. ಮತ್ತು ಸಂಜೆಯಿಂದ ನಾವು ಕಂಟಿನ್ಯೂ ಮಾಡಾಕತ್ತೀನಿ.
ನನ್ನ ಮುಖದಾಗ ನಿಮ್ಗೆ ಗೊತ್ತಾಗತೈತಿ ಎಷ್ಟು ಖುಷಿ ಆಗೈತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಖುಷಿಯಾಗೀನಿ. ಯಾಕಂತೇಳಿ ನಿಮ್ಗೆ ಇನ್ನು ಸ್ವಲ್ಪ ಹೊತ್ರೊಳಗೆ ಇನ್ನು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಕೈತ್ರಿ. ಈಗ ಬರ್ರಿ, ಬಾಯಿಲಿ ಮುಂದೆ ತರಿ ಎದ್ದು ಬನ್ನಿ, ಇಲ್ಲಿ ತೋರ್ಸು. ಹೊರಗಡೆ ಒಂದು ಸಂಜೆ ಸಂಜೆ ಇಲ್ರಿ, ಮಧ್ಯಾಹ್ನ ಮೂರು ಗಂಟೆಯಿಂದನೇ ಹಿಂಗೆ ಐತಿ, ಹನಿ ಬಿಟ್ಟೇ ಇಲ್ಲ, ಹಂಗೆ ಆಗ್ತಾನೆ ಐತಿ. ಹಾಗಾಗಿ ಈಗ ಸಂಜೆದೆಲ್ಲ ಕೆಲಸ ಮುಗಿಸ್ಕೊಂಡೆ. ಸಿಕ್ಕಾಪಟ್ಟೆ ತಲೆನೋವು ಆಗತೈತ್ರಿ, ಯಾಕಂದ್ರೆ ಎರಡು ದಿನದಿಂದ ನಿದ್ದೆ ಮಾಡಿಲ್ಲ. ಏನಾದರೂ ಒಂದು ಹೊಸದು ಏನೋ ಒಂದು ಮಾಡಕ್ಕೆ ಹೋಗ್ತಿದ್ದಾಗ ಅದ್ರ ಕಡೆನೇ ಗಮನ ಜಾಸ್ತಿ, ಅದನ್ನ ತಿಳ್ಕೊಬೇಕು ಅಂತೇಳಿ ಹಾರ್ಡ್ ವರ್ಕ್ ಮಾಡ್ತೀವಲ್ಲ, ನಿದ್ದೆಗೆಟ್ಟು ಒಂದು ಗಂಟೆ ಒಂದೂವರೆವರೆಗೂ ಮಕ್ಕೊಂಡಿಲ್ಲ ರೀ ನಾವು ಒಂದು ಮೂರು ದಿನದಿಂದ. ಹಾಗಾಗಿ ಇವತ್ತು ಸಿಕ್ಕಾಪಟ್ಟೆ ತಲೆನೋವು ಐತೆ ನನಗೆ. ಆದರೂ ರೊಟ್ಟಿ ಪಲ್ಯ ಮಾಡಿದ್ದೆ, ಊಟ ಮಾಡಿ ಯಜಮಾನ್ರು ಹೋದ್ರು. ಬರ್ರಿ ಈಗ ಈ ಸಿಕ್ಕಾಪಟ್ಟೆ ತಲೆನೋವು. ಆಮೇಲೆ ಈ ಹವಕ್ಕೊಂದು ಚಹಾ ಕುಡಿಬೇಕಂತ ಅನ್ಸಕತ್ತಿ, ಆದ್ರೆ ನಾನು ಚಹಾ ಕುಡಿಯೋ ಹಂಗಿಲ್ಲ, ಬೆಲ್ಲದ ಕುಡಿದ್ರೆ ಮತ್ತೆ ಕಫ ಪಿತ್ತ ಇನ್ನೊಂದಾಗುತ್ತೆ. ಸಾರಿ ಸಾರಿ
ಮಮ್ಮಿ, ಹಂಗೆ ದುರಾಸೆ ಮಾಡ್ಕೋಬಾರ್ದು, ಅದ್ರ ಬಗ್ಗೆ ಎಲ್ಲ ದುರಾಸೆ ಮಾಡ್ಕೋಬಾರ್ದು, ಇಲ್ಲಾಂದ್ರೆ ಒಮ್ಮೊಮ್ಮೆ ಬರುತ್ತೆ ಒಮ್ಮೊಮ್ಮೆ ಹೋಗುತ್ತೆ.
ದುರಾಸೆ ಅಲ್ಲ ಅದು, ಗಮನ. ಹಂಗಾಗಿ ಚಹಾ ಕುಡಿಬೇಕಂತ ಅನ್ಸಕತ್ತೈತ್ರಿ. ಹಾಗಾಗಿ ಕರಿ ಚಾ ಇಟ್ಟೀನಿ ಬರಕಂದ.
ಬೋಲ ದೋ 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 ದೋ.
ಹಾಗಾಗಿ ಯಾವುದು ಬೇಡ, ಅದು ಕುಡಿಯದೆ ಇರಕ್ಕಂತ ಆಗೋಲ್ದು ಚಟಕ್ಕ.
ನಾತ್ ಮಂಡಿ ಬೈ.
ಹಾಗಾಗಿ ಕರಿ ಚಾ ಮಾಡ್ಕೊಂಡ್ರಿ ಸ್ವಲ್ಪ ಸ್ವಲ್ಪ ಅಲ್ಲ ಸ್ವಲ್ಪ ಅಂತ ಇಟ್ರಿ ತಗೊಂಡಾಗೈತದು. ಈಗ ಇದನ್ನ ಕುಡಿದು ಸ್ವಲ್ಪ ಶುಂಠಿ ಹಾಕೀನಿ ಅದ್ರೊಳಗೆ. ಹಾಗೆ ಕರೆಂಟ್ ಹೋತ್ರಿ. ಇಲ್ಲಿ ನೋಡ್ರಿ, ಓಟ್ಸ್ ಖಾಲಿಗಿತ್ತು, ಮತ್ತೆ ತರಿಸಿದೆ. ಯಜಮಾನ್ರು ಆರ್ಡ್ರ್ ಮಾಡಿದ್ರು. ಮೊನ್ನೆ ಒಬ್ರು ಯಾರೋ ಕೇಳಿದ್ರು ಯಾವ ಓಟ್ಸ್ ಅದು, ಯಾವ ಬ್ರ್ಯಾಂಡ್ ಅಂತೇಳಿ. ಇದು ಮನ್ನಾ ರೀ, ಮನ್ನಾ ಓಟ್ಸ್. ಇಷ್ಟು ಮೊದಲೆಲ್ಲ ಸಫೋಲ ತರಿಸ್ತಿದ್ವಿ, ಈಗ ಜಾಸ್ತಿ ಮನ್ನಾ ತರ್ಸಾಕತ್ತೀವಿ. ಯಾವ್ದು ಇರುತ್ತೆ ಅಂತ ತರಿಸ್ಬಿಡ್ತೀವಿ ನಾವು, ಇದಾ ಅದ ಬ್ರ್ಯಾಂಡ್ ಅಂತ ಅನ್ನಲ್ಲ, ಒಟ್ಟಿನಲ್ಲಿ ಓಟ್ಸ್ ಮನ್ನಾ ಬಿಟ್ರೆ ಸಫೋಲ. ಬರ ಇದೊಂದು ಪಂಪ್ ಇಡು ಸಾಕು.
ಇಲ್ಲಿ ನೋಡ, ಹಿಂಗ್ ಕೂಡ್ಲೆ ಆರ್ಸ್ಲೆ.
ಸರಿ ನಡೆ ಯಾವ ಕಡೆ. ಈಗ ನೋಡ್ರಿ ಸ್ನೇಹಿತರೆ, ಮಧ್ಯಾಹ್ನ ಮಾಡಿರೋಂಥ ರೊಟ್ಟಿ ಭಾಳ ಉಳ್ದವ್ರಿ. ಹಾಗಾಗಿ ಅದಕ್ಕೆ ಬಿಸಿ ಅನ್ನ ಇಟ್ಟೆ. ಈಗ ಒಂದೂವರೆ ಗ್ಲಾಸ್ ಅಕ್ಕಿ ಅನ್ನ ಇಟ್ಟೀನಿ, ಅನ್ನ ಆಗೈತಿ. ಈ ಕಡೆಗೆ ಹೀರೆಕಾಯಿ ಪಲ್ಯ ಮಾಡಾಕತ್ತೀನಿ. ಅನ್ನಕ್ಕಾಗುತ್ತೆ, ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡ್ರೆ ರೊಟ್ಟಿಗೆ ಆಕೈತಿ ಅಂತೇಳಿ ಈಗ ಹೀರೆಕಾಯಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಪಲ್ಯ ಮಾಡ್ಕೊಂಡ್ರೆ ಆಯ್ತು. ಈ ಕಡೆ ಇದನ್ನ ಎಷ್ಟು ಎಳೆದು ಫ್ರೆಶ್ ಆಗಿದ್ದು, ಹಾಗಾಗಿ ಅಷ್ಟು ನೀಟಾಗಿ ತೆಗೆದಿಟ್ಟೀನಿ ಅದರದ್ದೆಲ್ಲ ನಾರನ್ನ. ಇದು ಚಟ್ನಿ ಮಾಡ್ತಾರೆ, ಮಾಡ್ಬೇಕಂತ ಎತ್ತಿಟ್ಟೀನಿ ರೀ. ಆಗುತ್ತಾ ಇಲ್ಲ ನೋಡಬೇಕು. ಯಾಕಂದರೆ ಈಗ ನಾನು ಅಂದ್ಕೊಂಡಿರೋದು ಕೆಲಸ ಈಗ ಸದ್ಯ ಬರ್ತೈತಿ. ಖುಷಿ ಆಗ್ಬಿಟ್ಟೈತೆ ನಮ್ಮ ಮನ್ವಿತು. ಇನ್ನೇನು ಸ್ವಲ್ಪ ಹೊತ್ರೊಳಗೆ ಬರ್ತೈತೆ ರೀ ನಮ್ಮ ಮನೆಗೆ ಒಂದು ಸರ್ಪ್ರೈಸ್. ಅಲ್ಲ ಕಂದ, ಅಲ್ಲ ಬೈ ಬಂಗಾರಿ. ಇವತ್ತು ಹಗಲಿ ಮಲ್ಕೊಂಡಿಲ್ಲ ರೀ, ದಿನ ಮಲ್ಕೊಳೋನು, ಇವತ್ತು ಮಲ್ಕೊಂಡಿಲ್ಲ. ಹಾಗಾಗಿ ನಿದ್ದೆ ಬಂದನ್ರಿ. ಇನ್ನೂ ಹೋಮ್ ಇನ್ನೊಂಚೂರು ಹೋಮ್ವರ್ಕ್ ಇಟ್ಕೊಂಡು ನಾನು, ಹಾಗಾಗಿ ಸ್ವಲ್ಪ ಕಿರಿಕಿರಿ ಎಬ್ಷನ್ ತನ್ಮಯ್. ಮುಗಿಸ ಬೇಗ ಮುಗಿಸ್ ಬಂಗಾರಿ.
ಇದನ್ ಬರ್ಬೋದಿತ್ತು.
ಬರ್ತಾರೆ ಬಂತ ನೋಡು ಗಾಡಿ. ಏನೂ ಇಲ್ಲ, ಯಜಮಾನ್ರು ಹೋಗೋಕ್ಕಾಗಿಲ್ಲ ರೀ, ಯಾಕಂದ್ರೆ ಮಳೆ ಐತಿ, ಗಿರಾಕಿ ಇತ್ತಂತ. ಹಂಗಾಗಿ ಅವರಿಗೆ ಅವ್ರ ದೋಸ್ತರಿಗೆ ಯಾರಿಗೆ ಕೊಟ್ಟು ಕಳ್ಸ್ಯಾರ, ತೊಗೊಂಡು ಬರ್ರಿ ಅಂತೇಳಿ. ಅವರು ಹೋಗಿದ್ದಾರೆ ಈಗ ತೊಗೊಂಬರಕ್ಕೆ, ಬಂದ್ರಂತ ಅನ್ಕೋತೀನಿ.
ಬಳ್ಳಿ ಬಳ್ಳಿ
ಏನೂ ಇಲ್ಲ, ಯಾವುದೇ ಗಾಡಿ ಕಂಡ್ರು ನಮ್ಮ ಗಾಡಿನ ಬಂತು ಅನ್ನಂಗೆ ಅನ್ಸಾಕತ್ತೈತಿ.
ಬಳ್ಳಿ ಬಳ್ಳಿ.
ಮಳೆ ಅಂತೂ ನಿಂತೇ ಇಲ್ಲ ರೀ ಇವತ್ತು. ಎಷ್ಟು ಮೂರು ಗಂಟೆಗೆ ಚಾಲು ಆಗೈತಿ, ಏಕ ಹಿಂಗೈತಿ.
ಈಗ ನಿಂತೈತೆ.
ಒಂಚೂರು ಹೊರಗೆ ಹೆಜ್ಜೆ ಇಟ್ಟಿಲ್ಲ ನಾನು. ಅಲ್ಲ ಅಪ್ಪಾಜಿ?
ಈಗ ಸ್ವಲ್ಪ ತಾತ.
ಬಾ, ಗೇಟ್ ಹಾಕ್ನಂತೀರ.
ಬಂದಿದ್ವು.
ಯಾವ ಕಲರ್ ಗೊತ್ತಿಲ್ಲ. ಮಳೆಗಲ್ರಿ ಸ್ವಲ್ಪ ಹೊರಗಡೆ ಎಲ್ಲ ಕವರ್ ಎಲ್ಲ ನೆಂದೈತಿ. ಇಲ್ಲೇ ಇಡ್ತೀನಂತ ಪಲ್ಯ ಮಾಡಿ ಬಂದು ಓಪನ್ ಮಾಡ್ತೀನಿ.
ತೆಗಿ,
ಈಗ
ಓಪನ್ ಮಾಡಿ.
ಪಲ್ಯ ಮಾಡಿ ಬಂದಿಂದ ಓಪನ್ ಮಾಡೋಣಂತ. ಓಪನ್ ಬರ್ತಾನೆ ಅಷ್ಟೊತ್ತಿಗೆ ಊಟ ಗೀಟ ಮಾಡಿ ಓಪನ್ ಮಾಡಿ ಗೇಟ್ ಹಾಕೊಂಡ್ ಸರಿ ಮತ್ತೆ.
ಹ್ಮ್ ಸಾಕ.
ಹ್ಞೂ.
ಸ್ನೇಹಿತರೆ, ಇದು ನೋಡ್ರಿ ಮತ್ತೆ ಮಾರನೇ ದಿವಸದ ಲಾಗ್ ಕಂಟಿನ್ಯೂ ಮಾಡ್ಕೊಂಡೀನಿ. ಯಾಕಂದ್ರೆ ಮಳೆ ಐತಲ್ರಿ, ಯಜಮಾನ್ರು ಬೇಗ ಬರಲೇ ಇಲ್ಲ, ಕಾದು ಕಾದು ಸಾಕಾಯಿತು. ಹಾಗಾಗಿ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಮಕ್ಕಳಿಗೆ ಊಟ ಮಾಡಿಸಿ ಅವ್ರು ಬಂದು ಊಟ ಮಾಡಿ ಮಲ್ಕೊಂಡ್ರು. ಹಾಗಾಗಿ ರಾತ್ರಿ ಏನು ನೋಡೋಕ್ಕಾಗಲಿಲ್ಲ ಸೀರೆನ. ಬೆಳಿಗ್ಗೆದ್ದು ಚೆಕ್ ಮಾಡಿಕೊಂಡೆ, ಎಲ್ಲನೂ ಬಂತು. ಇದು ನನ್ನ ಒಂದು ಹೊಸ ಬಿಸ್ನೆಸ್ ಅಂತ ಹೇಳ್ಬೋದು ರೀ. ಸಣ್ಣದಾಗಿ ಶುರು ಮಾಡ್ಕೊಂಡೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಏನಾದರೂ ಸೀರೆ ಏನಾದರೂ ಬೇಕಾದ್ರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರು, ವಾಟ್ಸಪ್ ಮಾಡಿರಿ. ಅದು ಪೂಜೆ ಮಾಡಿದ್ವಿ ಮಾರನೇ ದಿವಸ, ಎಲ್ಲ ಚೆಕ್ ಮಾಡಿಕೊಂಡು ಭಾಳ ಖುಷಿ ಆಯ್ತು ರೀ. ಪೂಜೆನೂ ಚಂದ ಆಯಿತು. ಯಜಮಾನ್ರು ಸ್ವಲ್ಪ ಬೇಗ ಬಂದಿದ್ರು ಅಂಗಡಿ ಬಂದ್ ಮಾಡಿಕೊಂಡು, ಇವತ್ತು ಪೂಜೆ ಮಾಡೋಣ ಅಂತ ಹೇಳಿದ್ದೆ. ಹಾಗಾಗಿ ಬೇಗ ಬಂದಿದ್ದರು. ಹೂವು ಅದೆಲ್ಲ ತೊಗೊಂಡು ಏನೋ ಇರಲಿ, ಯಜಮಾನ್ರಿಗೆ ಒಂದು ಸ್ವಲ್ಪ ಏನಾದರೂ ಆಸರೆ ಆಗಬೇಕು, ಸಹಾಯ ಆಗಬೇಕು ಅಂತೇಳಿ ಇದನ್ನು ಶುರು ಮಾಡ್ಕೊಂಡೀನಿ. ನಾನು ಭಾಳ ದಿನದಿಂದ ಅನ್ಕೋತಿದ್ದೆ ಇದನ್ನ ಮಾಡಬೇಕು ಅಂಥೇಳಿ, ಮನೆಯೊಳಗೆ ಬೇರೆ ಏನಾದರೂ ಮಾಡಬೇಕು ಅಂತೇಳಿ ಅನ್ಕೊ ಭಾಳ ದಿನ ಅಂದ್ಕೊಂಡಿದ್ದೆ. ಆದ್ರೆ ಟೈಮು ಕೂಡಿ ಬಂದಿದ್ದಿಲ್ಲ ರೀ ಅದಕ್ಕೆ. ನೀವು ಎಷ್ಟೋ ಸರಿ ಹೇಳಿದ್ರಿ ಮಾಡಿರಿ ನೀವು ಅಂತೇಳಿ. ನಾವು ಒಂದೆರಡು ಈ ಥರ ಬಟ್ಟೆ ಅಂಗಡಿಗೆ ಹೋಗಿ ವಿಡಿಯೋ ಮಾಡಿದ್ನಲ್ಲ, ಪ್ರಮೋಷನ್ ವಿಡಿಯೋ, ಅವಾಗೆಲ್ಲ ನೀವೇ ತಂದು ಮಾಡಿರಿ, ಎಲ್ಲ ಅನುಕೂಲ ಆಗುತ್ತಲ್ಲ ನಿಮ್ಗೆ ಅಂತ ಹೇಳಿದ್ರಿ. ನಾನು ಅವಾಗ ಅವ್ರಿಗೆ ಅನ್ ಹೇಳಿದ್ರಿಗೆಲ್ಲ ಹೇಳಿದ್ದೆ, ಒಂದು ದಿನ ಬರ್ತೀರಿ ಅದಕ್ಕೆ ಮಾಡ್ತೀನಿ ಅಂತೇಳಿ. ಆ ದಿನ ಇವತ್ತು ಬಂತು ನೋಡಿರಿ. ಇಷ್ಟ ಆದರೆ ನಾ ಪೋಸ್ಟ್ ಹಾಕಿರ್ತೀನಿ, ಸೀರೆನ ನೋಡಿಕೊಂಡು ಸ್ಕ್ರೀನ್ಶಾಟ್ಸ್ ಕಳಿಸಿ ವಾಟ್ಸಪ್ ಮಾಡಿರಿ.
ಏನೋ ಒಂಥರ ಖುಷಿ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾನು ನಾನು ಬಿಸ್ನೆಸ್ ಮಾಡ್ತೀನಿ ಆ ಥರ ನಂಗೆ ಅದೆಲ್ಲ ಬರುತ್ತಾ ಅನ್ನೋ ನಂಗೆ ಒಂಚೂರು ಐಡಿಯಾನೇ ಇರಲಿಲ್ಲ. ಆದರೂ ಏನೋ ಒಂದು ಮಾಡ್ಬೇಕಂತೇಳಿ ಹೊರಟೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ರೀ. ಇನ್ನೊಂದು ಏನಪ್ಪ ಅಂದರೆ, ನಾನು ಇನ್ಸ್ಟಾಗ್ರಾಮ್ ಒಳಗೆ ಒಂಚೂರು ರೀಲ್ಸ್ ಮಾಡೋದು ಅದು ಯಾವ ಇನ್ಸ್ಟಾಗ್ರಾಮ್ ಜಾಸ್ತಿ ಯೂಸ ಮಾಡೋದಿಲ್ಲ ನಾನು, ನೋಡೋದು ಇಲ್ಲ ಸತ್ಯ. ನನಗೇನಿದು ಯೂಟ್ಯೂಬ್ ಒಂದೇ ಗೊತ್ತಿರೋದು, ಫೇಸ್ಬುಕ್ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಗೊತ್ತಿಲ್ಲ. ಆದರೆ ಈಗ ಇನ್ಸ್ಟಾಗ್ರಾಮ್ ಪೇಜ್ ಚಾಲು ಮಾಡ್ಕೊಂಡೀನಿ, ಹೋಗಿ ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ ಅಲ್ಲಿ.
ಈಗ ನೋಡ್ರಿ, ನಾವೀಗ ಗಂಡ ಹೆಂಡತಿ ಊಟ ಮಾಡತ್ತೀವಿ. ನಾವು ಯಾವಾಗಲೂ ಒಂದೇ ತಾಟ್ನಾಗ ಊಟ ಮಾಡ್ತೀವಿ ರೀ. ಅದು ರೊಟ್ಟಿ ರೀ, ರಾತ್ರಿ ರೊಟ್ಟಿ ಇದ್ವು. ರೊಟ್ಟಿ ಮುರಿದಾಕೊಂಡು ಬಿಸಿ ಸಾರು, ಒಂದು ಕುಕ್ಕರ್ನಾಗ ಸಾರು, ಒಂದು ಕುಕ್ಕರ್ದಾಗ ಅನ್ನ. ನೋಡ್ರಿ ನಮ್ಮ ಮೇಡಮರ ನಾವು ಉಣ್ಣಾಕತ್ತೀವಿ. ಈಗ ಪೂಜೆ ಮಾಡಿದ್ವಿ. ಪೂಜೆ ಗೀಜೆ ಮಾಡಿ ಊಟ ಮಾಡಿ ನಮ್ಮ ಕೆಲ್ಸಕ್ಕೆ ನಾವು ಹೋಗ್ಬೇಕು. ಇವ್ರ ಮನೆ ಕೆಲಸ ಇವ್ರು ಮಾಡ್ತಾರೆ. ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವಾಗ ಮತ್ತೆ ಅವ್ರದ್ದು ಹೋಮ್ವರ್ಕ್ ಸ್ಟಾರ್ಟ್ ಆಗ್ಯದ.
ಹತ್ತನೇ ವರ್ಷದ ಜರ್ನಿ ರೀ, ಒಂದೇ ತಟ್ಟನೆ ಊಟ ಮಾಡೋದು ಊಟ ಮಾಡೋದು.
ಹ್ಞೂ ಯಾಕಂತಂದ್ರೆ ಮತ್ತೆ ತಾಟ್ನು ಉಳಿಸ್ಬೋದು, ಬಾಂಡೆನ ಕಡಿಮೆ ಆಕ್ಕವು.
ಹ್ಞೂ ಬಂಡೆ ತೊಳೆದು ಕಡಿಮೆ ಆಗತ್ತೆ ರೀ.
ಹಾಗಾಗಿ
ಒಂದು ತಾಟ್ನೆ ಉಂಡು ಬಿಟ್ರೆ ಇಬ್ಬರದು ಊಟ ಆಗುತ್ತೆ. ಅಲ್ಲ ಇರೋ ಫ್ಯಾಕ್ಟ್ ಅದು ಬೇರೆ, ಏನೋ ಖುಷಿ ರೀ.
ಹ್ಞೂ
ಯಾವಾಗಲೂ ಅದೇ ಅಭ್ಯಾಸ ನಮ್ಗೆ, ಊಟಿಗೆ ಉಂಡು ಉಂಡು ಇನ್ನೊಂದು ಪ್ಲೇಟ್ನಾಗ ಉಣ್ಣೋದು ಇದನ್ನ ಇಲ್ಲ ರೀ. ಅನಿವಾರ್ಯ ಇದ್ದಾಗ ಮಾತ್ರ ಊಟ ಮಾಡೋದು ನಾನು ಬೇರೆ ಪ್ಲೇಟ್ನಾಗ, ಇಲ್ಲ ಇವ್ರ ಜೊತೆಗೆ ಉಣ್ಣೋದು. ಹ್ಞೂ
ಬರ್ರಿ, ಬ್ಯಾಳೆ ಸಾರು ರೊಟ್ಟಿ ಯಾರಿಗೂ ಇಷ್ಟ ಕಮೆಂಟ್ ಮಾಡಿರಿ. ಸಾರು ಮಾತ್ರ ಭಾರಿ ಆಗಿದ್ರಿ, ಮಸ್ತ್ ಊಟ ಆಯ್ತು. ಇವತ್ತು ಸ್ಕೂಲಿಂದ ಬಂದು ಕೂಡ ಮುಕ್ಕೊಂಬಿಟ್ಟಾನ್ರಿ, ನಾಲ್ಕು ಗಂಟೆ ಆಗಿ ಬಂತೆ. ನೋಡ್ರಿ ಎಷ್ಟು ಜೋರು ನಿದ್ದೆ ಐತೆ ಅವಾಗ, ಸುಂದ ಅದ ನಾವು, ಯಾಕಂತ ಗೊತ್ತಾಗಲ್ರಿ. ಕುಕ್ಕರ್ನಾಗ ಸಾರು, ಕುಕ್ಕರ್ ಹಿಡಿದ್ಬಿಟ್ಟಾಳ, ಕುಕ್ಕರ್ ತುಂಬ ಸಾರು, ಒಂದು ಕುಕ್ಕರ್ ಅನ್ನ. ಇದು ಬೆಳಗ್ಗೆ ಬೀಟ್ರೂಟ್ ರೈಸ್ ಮಾ ಪಲ್ಯ ಮಾಡಿ ಮಿಕ್ಸ್ ಮಾಡಿ ಕಟ್ಟಾಡ್ರಿ. ಬೀಟ್ರೂಟ್ ರೈಸ್ ಬೀಟ್ರೂಟ್ ರೈಸ್ ಮಾಡಿ ಗಂಡ ಹೆಂಡ್ತಿ ಊಟ ಮಾಡಾಕತ್ತೀರಿ. ಟೈಮ್ ನೋಡಿರಿ ನಾಲ್ಕು ಗಂಟೆ ಆಯ್ತು. ನಮ್ದು ಅದು ಕೆಲಸ ಇತ್ತು, ಮಾಡ್ಕೊಂಡು ಕುತ್ಕೊಂಡು ಊಟ ಮಾಡಿ ಅಂಗಡಿಗೆ ಹೋಗ್ಬೇಕ್ರಿ. ಮತ್ತು ನನಗೂ ರೆಸ್ಟ್ ಇಲ್ಲ, ಜೋರದ ಈಗ, ಯಾಕಂದ್ರೆ ಮಳೆಗಾಲ ಅಲ್ಲ. ಮತ್ತು ಕಾಂಪಿಟೇಷನ್ ಹೇಳಿದ್ರೆ ನಿಮ್ಗೆ ಆ ಕಡೆ ಈ ಕಡೆ ಎಲ್ಲ ಅಂಗಡಿ ಆಗ್ಯಾವು. ಎಷ್ಟೊತ್ತಿದ್ರು ಅಂಗಡಿ ಬಂದ್ ಮಾಡೋಕ್ಕಾಗಂಗಿಲ್ಲ, ಹೋಗಬೇಕು. ಅದ್ರ ಸಲುವಾಗಿ ಅವಸರ ಮಾಡಿ ಊಟ ಮಾಡಿ ಹೊಂಟೆ ನೋಡ್ರಿ.
ಈಗ ನೋಡ್ರಿ, ನಾನು ನಿಮ್ಗೆ ಒಂದು ನಾಲ್ಕೈದು ದಿನದಿಂದ ಹೇಳಕತ್ತಿದ್ದೆ, ಸದ್ಯದೊಳಗೆ ಒಂದು ಗುಡ್ ನ್ಯೂಸ್ ಹೇಳ್ತೀವಿ ಹೇಳ್ತೀವಿ ಅಂತೇಳಿ. ಈಗ ಅದೇ ನಾ ಹೇಳಿದ್ನಲ್ರಿ ಮೊನ್ನೆ, ಒಂದು ಹೊಸದು ಏನಾದರೂ ಒಂದು ಮಾಡ್ಬೇಕಂತ ಮಾಡೀನಿ ಕೆಲಸ ಮನ್ಯಾಗ ಅಂತೇಳಿ. ಈಗ ಸೀರೆ ಎಲ್ಲ ಎಲ್ಲರೂ ಮಾಮೂಲಿ ಗೊತ್ತೈತೆ ನಿಮ್ಗೆ, ಎಲ್ಲರೂ ಮನೆಯಿಂದನ ಸೀರೆ ಎಲ್ಲ ಆನ್ಲೈನಾಗ ಸೇಲ್ ಮಾಡತ್ತಾರ. ಆ ಬಿಸ್ನೆಸ್ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು ಅಂತೇಳಿ ನಾನು ನನಗೆ ಭಾಳ ಯಾಕ್ರಿ ನೀವು ಎಷ್ಟೋ ಸರಿ ಹೇಳಿದ್ರಿ, ನಾ ಅಜ್ಮೀರ್ ಫ್ಯಾಷನ್ಗೆ ಹೋದಾಗ ನೀವು ತಂದು ಮಾಡಿರಿ ಅಕ್ಕ ಅಂತೇಳಿ ಭಾಳ ಜನ ಹೇಳಿದ್ರಿ. ಅದಕ್ಕೆ ನಾ ಅವಾಗ ಹೇಳಿದ್ದೆ, ಅದಕ್ಕೆ ಸ್ವಲ್ಪ ಟೈಮ್ ಕೂಡಿ ಬರ್ಬೇಕಾಯ್ತು ರೀ, ಅಲ್ಲಿವರೆಗೆ ಕಾಯ್ಬೇಕು, ನಾನು ಮಾಡೋ ಇಷ್ಟ ಆಯ್ತು ನನಗೂ ಅಂತ ಹೇಳ್ಕೊಂಬಂದಿದ್ದೆ. ಆ ಟೈಮ್ ಈಗ ಬಂತು. ಹಾಗಾಗಿ ನಾನು ಮನೆಯೊಳಗೆ ಸೀರೆ ಬಿಸ್ನೆಸ್ ಮಾಡಾಕತ್ತೀನಿ ರೀ. ನಿಮ್ಮ ಪ್ರೀತಿ ಸಹಕಾರ ಯಾವಾಗಲೂ ನನ್ನ ಜೊತೆಗೆ ಹಿಂಗೆ ಇರಲಿ, ಸಪೋರ್ಟ್ ಮಾಡಿರಿ. ಆಮೇಲೆ ನಾನು ಏನಂತ ನಮ್ದು ಏನಂದ್ರೆ ಪೂರ್ತಿ ಒಮ್ಮೆಲೆ ಶ್ರೀಮಂತರಾಗಬೇಕು ಆ ಥರ ಈ ಥರ ಏನೋ ಅನ್ ಅಂದ್ಕೊಂಡು ನಾವು ಇದನ್ನ ಮಾಡಾಕತ್ತಿಲ್ಲ. ಗೊತ್ತೈತಿ ನಿಮ್ಗೆ ಅಂಗಡಿದು ಹೆಂಗೆಲ್ಲ ತೊಂದರೆ ಆಗ್ತೈತಿ ಈಗ ಅಂತೇಳಿ. ಹಾಗಾಗಿ ಅವ್ರು ಒಂಚೂರು ನಮ್ಮದು ಅಳಿಲು ಸೇವೆ ಅಂದ್ರೆ ಆ ಥರ ರೀ.
ಊಟದಾಗ ಹೋಗ್ತೀನಿ ಇದ್ದಂಗೆ ಇಲ್ಲ ಅಂದ ಸಾಂಬಾರು ಇದ್ದಂಗೆ.
ಊರ್ದ ಉಪ್ಪಿನಕಾಯಿ ಇದ್ದಂಗೆ ನಾವು ಒಂದು ಸ್ವಲ್ಪ ಸಹಾಯ ಆಗ್ಬೇಕಂತೇಳಿ ಇದನ್ನು ಚಾಲು ಮಾಡ್ಕೊಂಡೀನಿ. ಅಷ್ಟು ಬೇರೆ ಏನೇ ಇಲ್ಲ. ಆಮೇಲೆ ರೇಟ್ ನಮ್ಮ ಕಡೆ ಬಟ್ಟೆ ಮಾತ್ರ ಕ್ವಾಲಿಟಿ ತರಿಸ್ತೀನಿ ಮೇನಾಗಿ, ಆಮೇಲೆ ರೀಸ್ನೇಬಲ್ ರೇಟ್ ಒಳಗೆ ಕೊಡ್ತೀನಿ. ನೀವು ನಾನೆಲ್ಲ ರೇಟ್ ಅವನ್ನೆಲ್ಲ ಹಾಕ್ತೀನಿ ನೋಡಿ, ನಿಮ್ಗೆ ಗೊತ್ತಾಗೈತಿ. ಜಾಸ್ತಿ ರೇಟೇನು ಇಡೋದಿಲ್ಲ ನಾನು ನಮ್ಮ ಸೀರೆಗಳಿಗೆ. ಒಂದು ಎಲ್ಲರೂ ತೊಗೋಬೇಕು ಆ ರೀತಿ ರೇಂಜ್ ಒಳಗೆ ನಾನು ಬೆಲೆನ ಫಿಕ್ಸ್ ಮಾಡಿರ್ತೀನಿ. ಕ್ವಾಲಿಟಿ ಇರುತ್ತೆ ರೀ. ರೇಟು ಹೋಲ್ಸಿದ್ರೆ ಕಡಿಮೆನ ಕೊಟ್ಟಿರ್ತೀನಿ ನಾನು. ಪ್ರತಿಯೊಬ್ಬರು ತೊಗೋಬೇಕು ಆ ರೀತಿ ಒಳಗೆ ರೇಟ್ ಫಿಕ್ಸ್ ಮಾಡೀವಿ. ಇಷ್ಟ ಇದ್ರೆ ನೀವು ತೊಗೋಬೋದು. ಸೇಮು ಏನಪ್ಪ ಅಂದ್ರೆ ಆನ್ಲೈನ್ ಪೇಮೆಂಟೇ ಇರ್ತೈತಿ. ಸ್ಕ್ರೀನ್ಶಾಟ್ ಹಾಕಿದ್ರೆ ಇಂಥ ಸೀರೆ ಈ ಕಲರ್ ಅಂತ ಹೇಳಿದ್ರೆ ನಾನು ಅದನ್ನು ನಿಮ್ಗೆ ಕೊರಿಯರ್ ಅಥವಾ ಪೋಸ್ಟ್ ಮಾಡ್ತೀನಿ ರೀ. ಆನ್ಲೈನ್ ಪೇಮೆಂಟ್ ಇರುತ್ತೆ, ನೀವು ಚೂಸ್ ಮಾಡಿ ಕನ್ಫರ್ಮ್ ಮಾಡಿಬಿಟ್ರೆ ನಾನು ಪ್ಯಾಕ್ ಮಾಡಿ ಕಳಿಸ್ತೀನಿ. ಒಂದು ನಾಲ್ಕೈದು ದಿನ, ಒಂದು ಮಾಮೂಲಿ ನಾವೆಲ್ಲ ಆನ್ಲೈನಾಗ ತರ್ಸ್ಕೊತಿದ್ವಲ್ಲ, ಎಷ್ಟು ದಿವಸ ಎಷ್ಟು ದಿನ ತೊಗೋತೈತಿ, ಹೆಚ್ಚು ಕಡಿಮೆ ಹಂಗೆ ಆಕಿರ್ತೈತಿ. ಒಂದು ಐದಾರು ದಿನದಾಗ ಹಿಂಗತ್ತೆ ಬಂದು ನಿಮ್ಗೆ ತಲುಪ್ತೈತಿ. ಯಾರಾದರೂ ಬೇಕಾದ್ರೆ ಆರ್ಡ್ರ್ ಮಾಡಿರಿ. ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರು. ವಾಟ್ಸಪ್ ನಂಬರ್ಗೆ ನೀವು ಯಾವ ಸೀರೆ ಬೇಕು ಅಂತ ಹಿಂಗೆ ಏನಾರು ಆರ್ಡ್ರ್ ಮಾಡೋದಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ರೀ ಯಜಮಾನ್ರೆ,
ಹ್ಞೂ ಇದ್ದ ಇದ್ದ ಯೂಟ್ಯೂಬ್ ಪೇಮೆಂಟಿಂದ ಬದುಕೋಕ್ಕಾಗಂಗಿಲ್ಲ, ಯೂಟ್ಯೂಬ್ದಾಗಿದ್ದ ನನಗಂತ ಆಗಲ್ಲ ಅಂತ ಹೇಳಿ ನನ್ನ ಹೆಂಡತಿ ಮತ್ತೆ ಒಂದು ಹೆಜ್ಜೆ ಮುಂದಿಡಾಕತ್ತಾಳೆ ರೀ.
ಆಗೋದಿಲ್ಲ ರೀ, ಯಾಕಂದ್ರೆ ಭಾಳ ಕಷ್ಟ ಐತಿ ಯೂಟ್ಯೂಬ್ನಾಗ.
ಮತ್ತು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ತೊಗೊಳಕತ್ತಾಳು. ಮತ್ತು ಈಗ ಇಬ್ಬರು ಹುಡುಗರು ಸ್ಕೂಲಿಗೆ ಹೋಕಾರ, ಮತ್ತು ಈ ಖಾಲಿನೇ ಇರ್ತೀನಿಲ್ಲ ಮಾಡ್ತೀನಿ ಅಂಥೇಳಿ. ಖಾಲಿ ಅಂತಲ್ಲ ರೀ, ಇಬ್ಬರು ಸ್ಕೂಲ್ ಹೋದ್ಮೇಲೆ ಜಾಸ್ತಿನೇ ಆಗತ್ತೆ ಹೋಮ್ವರ್ಕು, ಮನೆ ಕೆಲಸ ಜಾಸ್ತಿ ಆಗುತ್ತೆ. ಆದರೂ
ಅದ್ರೊಳಗೆ ಇರಲಿ, ಇದೊಂದು ನಮ್ಮ ಪ್ರಯತ್ನ. ನಿಮ್ಮ ನಿಮ್ಮ ಪ್ರೀತಿ ಬೆಂಬಲ ಸಿಕ್ತಂದ್ರೆ ಸಕ್ಸಸ್ ಆಗುತ್ತೆ, ಇಲ್ಲಾಂದ್ರೆ ಗೊತ್ತಿಲ್ಲ, ನಾನೇ ಗೊತ್ತಿಲ್ಲ. ದೇವ್ರ ಮೇಲೆ ಭಾರ ಹಾಕಿ ಶಿವ ಅಂತೇಳಿ ಸಣ್ಣದಾಗಿ ಚಾಲು ಮಾಡೇನಿ ರೀ.
ಸಣ್ಣದಾಗಿ ಪುಟ್ಟ ಬಿಸ್ನೆಸ್ ಸ್ಟಾರ್ಟ್ ಮಾಡಾಕತ್ತೀವಿ.
ಆದ್ರೆ ನನ್ನ ಮುಂದಿನ ಮುಂಬರುವ ಪ್ಲ್ಯಾನ್ಗಳು ಬೇರೆ ಬೇರೆ ಅದಾವು, ನಿಮಗೆಲ್ಲ ಗೊತ್ತಾಕೈತಿ. ಆದ್ರೆ ಒಂದಂತೂ ಗ್ಯಾರಂಟಿ ಕೊಡ್ತೀನಿ ನಾನು, ನಾನು ರೇಟ್ ಭಾಳ ಕಡಿಮೆ ಇಟ್ಟಿರ್ತೀನಿ, ಕ್ವಾಲಿಟಿನೂ ಒಂದು ಚಲೋತ್ನಾಗ ಕ್ವಾಲಿಟಿ ಕೊಟ್ಟಿರ್ತೀನಿ. ಮೋಸ ಗೀಸ ಅಂತ ಆಗೋದಿಲ್ಲ, ಯಾಕಂದ್ರೆ ನಾವು ಲಾಗರು ಮೂರು ವರ್ಷದಿಂದ ರೆಗ್ಯುಲರ್ ವ್ಯೂವರ್ಸ್ ಎಷ್ಟೋ ಜನ ಅದೀರಿ, ನಿಮಗೆಲ್ಲ ಗೊತ್ತಿರ್ತೈತಿ. ಮೇನಾಗಿ ನಮ್ಮ ಊರು ಗೊತ್ತೈತಿ, ನಮ್ಮ ಅಡ್ರೆಸ್ ಗೊತ್ತೈತಿ, ಎಷ್ಟೋ ಜನಕ್ಕೆ ನಮ್ಮ ಮನೆ ಕೂಡ ಗೊತ್ತೈತಿ. ಅದ್ರ ಬಗ್ಗೆ ಅಂತೂ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ರೊಕ್ಕ ಹಾಕ್ಸ್ಕೊಂಡು ಕೊಡದೇ ಇದ್ರೆ ಹಂಗೆ ಹಿಂಗೆ ಅಂತ ಏನು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ ರೀ. ಇಷ್ಟೊತ್ತು ನಾನು ಓಪನಾಗಿ ಎಲ್ಲ ಹೇಳ್ಕೊಂಡೀನಿ.
ಎಲ್ಲ ರೆಡಿ ಮಾಡ್ಯಾಡ್ರಿ. ನಾಳೆ ಲಾಗಲ್ಲ ಸೀರೆ ಅವನ್ನೆಲ್ಲ ತೋರಿಸ್ತಾಳ್ರಿ. ಇವತ್ತು ನಂಬರ್ ಕೊಟ್ಬಿಡು.
ಹ್ಞೂ ನಂಬರ್ ಕೊಟ್ಟಿರ್ತೀನಿ, ಸೀರೆನ ಅದೆಲ್ಲ ಫೋಟೋಸ್ ಹಾಕ್ತೀನಿ ರೀ. ಆದರೆ ಈ ವಿಡಿಯೋ ಎಂಡ್ ಒಳಗೆ ಹಾಕ್ತೀನಿ, ಮತ್ತು ಪೋಸ್ಟ್ ಒಳಗೆ ಶೇರ್ ಮಾಡಿರ್ತೀನಿ. ಮತ್ತು ನೆನಪಿರಲಿ, ಒಂದೊಂದು ಇನ್ಸ್ಟಾಗ್ರಾಮ್ ಪೇಜ್ ಚಾಲು ಮಾಡೇನಿ ರೀ ಹೊಸದು, ದಯವಿಟ್ಟು ಅಲ್ಲಿ ಹೋಗಿ ನೋಡಿರಿ. ನಾನು ಯಾವ ಸೀರೆ ತಂದೆ ಅದ್ರ ಬಗ್ಗೆ ಎಲ್ಲ ಅಲ್ಲಿ ಇನ್ಫಾರ್ಮೇಷನ್ ಎಲ್ಲ ರೀಲ್ಸ್ ಶೇರ್ ಮಾಡ್ಕೋತೀನಿ. ಅಲ್ಲಿಂದನೇ ನೀವು ಬೈ ಮಾಡ್ಬೋದು. ಅದನ್ನ ಆ ಪೇಜ್ ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ. ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಏನೋ ಒಂಥರ ಖುಷಿ ಆಗ್ತೈತಿ, ಯಾಕಂದ್ರೆ ಇದುವರೆಗೂ ನಾನು ಇನ್ಸ್ಟಾಗ್ರಾಮ್ನ ಜಾಸ್ತಿ ಆ್ಯಕ್ಟಿವ್ ಇಲ್ಲವೇ ಇಲ್ಲ. ನನಗೆ ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ಅಪ್ಲೋಡ್ ಮಾಡೋಷ್ಟೇ ಗೊತ್ತಿರಲಿಲ್ಲ.
ಇವತ್ತು ಸ್ಕೂಲಿಂದ ಬಂದು ಕೂಡ ಮುಕ್ಕೊಂಬಿಟ್ಟಾನ್ರಿ. ನಾಲ್ಕು ಗಂಟೆ ಆಗಿ ಬಂತೆ ನೋಡ್ರಿ. ಎಷ್ಟು ಜೋರು ನಿದ್ದೆ ಐತೆ ಅವಂಗ, ಸುಂದ ಅದ ನಾವ, ಯಾಕಂತ ಗೊತ್ತಾಗಲ್ರಿ.
ಕುಕ್ಕರ್ನಾಗ ಸಾರು, ಕುಕ್ಕರ್ ಹಿಡಿದ್ಬಿಟ್ಟಾಳ, ಕುಕ್ಕರ್ ತುಂಬ ಸಾರು, ಒಂದು ಕುಕ್ಕರ್ ಅನ್ನ. ಇದು ಬೆಳಗ್ಗೆ ಬೀಟ್ರೂಟ್ ರೈಸ್ ಮಾ ಪಲ್ಯ ಮಾಡಿ ಮಿಕ್ಸ್ ಮಾಡಿ ಕಟ್ಟಾಡ್ರಿ. ಬೀಟ್ರೂಟ್ ರೈಸ್ ಬೀಟ್ರೂಟ್ ರೈಸ್ ಮಾಡಿ ಗಂಡ ಹೆಂಡ್ತಿ ಊಟ ಮಾಡಾಕತ್ತೀರಿ. ಟೈಮ್ ನೋಡಿ ನಾಲ್ಕು ಗಂಟೆ ಆಯ್ತು. ನಮ್ದು ಅದು ಕೆಲಸ ಇತ್ತು, ಮಾಡ್ಕೊಂಡು ಕುತ್ಕೊಂಡು ಊಟ ಮಾಡಿ ಅಂಗಡಿಗೆ ಹೋಗ್ಬೇಕ್ರಿ. ಮತ್ತು ನನಗೂ ರೆಸ್ಟ್ ಇಲ್ಲ, ಜೋರದ ಈಗ, ಯಾಕಂದ್ರೆ ಮಳೆಗಾಲ ಅಲ್ಲ. ಮತ್ತು ಕಾಂಪಿಟೇಷನ್ ಹೇಳಿದ್ರೆ ನಿಮ್ಗೆ ಆ ಕಡೆ ಈ ಕಡೆ ಎಲ್ಲ ಅಂಗಡಿ ಆಗ್ಯಾವು. ಎಷ್ಟೊತ್ತಿದ್ರು ಅಂಗಡಿ ಬಂದ್ ಮಾಡೋಕ್ಕಾಗಂಗಿಲ್ಲ, ಹೋಗಬೇಕು. ಅದ್ರ ಸಲುವಾಗಿ ಅವಸರ ಮಾಡಿ ಊಟ ಮಾಡಿ ಹೊಂಟಿ ನೋಡ್ರಿ.
ಸ್ನೇಹಿತರೆ, ಈಗ ನಾನು ಒಂದು ಸೀರೆ ಉಟ್ಕೊಂಡೀನಿ ರೀ. ಈ ಸೀರೆ ಬಂದು ಫಾಯಿಲ್ ಸ್ಯಾರಿ ಅಂತ ಬರುತ್ತಲ್ಲ, ಅದು ಪ್ರಿಂಟೆಡ್ ಸೀರೆ ರೀ. ಇದು ಭಾರಿ ಚಂದ ಐತಿ. ನೀವು ನೋಡಾಕತ್ತೀರಿ ಎಷ್ಟು ಲುಕ್ ಕೊಡಾಕತ್ತೈತಿ ಅಂತೇಳಿ, ಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ನಾನೇನು ಏನು ಮಾರಾಟ ಮಾಡ್ತೀನಿ ಇಲ್ಲ, ನಾನೇ ಇಟ್ಕೋತೀನಿ ನಂಗೆ ಹಂಗೆ ಅನ್ಸಕತೈತ್ರಿ. ಅಷ್ಟು ಚಂದ ಐತಿ ಸೀರೆ ಮಾತ್ರ. ಇನ್ನೊಂದು ಈ ಸೀರೆ ಸಿ ಭಾಳ ವೇಟ್ ಐತ್ರಿ, ಕೈಯಾಗ ಭಾಳ ವೇಟ್ ಐತಿ. ಆಮೇಲೆ ಲೆಂತ್ ಭಾಳ ದೊಡ್ಡ ಸೀರೆ ಐತಿ, ಚಲೋ ಐತಿ. ನನಗೇನೋ ಪರ್ಸ್ನಲಿ ಇಷ್ಟ ಆಯಿತು. ಎಲ್ಲರೂ ಹೆಣ್ಮಕ್ಳಿಗೆ ಇಷ್ಟ ಆಗೋಂಥ ಸೀರೆನೇ ಐತೆ ಅಂತೇಳಿ ನನಗೆ ಅನ್ನಿಸ್ತು. ನೋಡ್ತಿರ್ಬೋದು, ಅದು ಸೆರಗು ಪಲ್ಲು ಅಂತೀವಲ್ಲ ರೀ, ಅದಂತ ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಐತಿ. ಆ ಗೋಲ್ಡನ್ ಕಲರ್ ಜರಿ ವರ್ಕ್ ಐತಲ್ಲ, ಸಿಕ್ಕಾಪಟ್ಟೆ ಚಂದ ಕಾಣುತ್ತೆ. ಆಮೇಲೆ ಬಾರ್ಡ್ರು ಆ ಪಿಕಾಕ್ ಮತ್ತು ಆನೆ ಬಾರ್ಡ್ರ್ ಐತ್ರಿ, ಭಾರಿ ಚಂದ ಐತಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ನಾನು ಒಂದಿಷ್ಟು ಸೀರೆ ತೋರ್ಸಾಕತ್ತೀನಿ ನಿಮಗೆ. ನಾನು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ ರೀ ಮನೆಯೊಳಗೆ ಸೀರೆ ವ್ಯಾಪಾರನ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಇವತ್ತು ನಾನು ನಿಮ್ಗೆ ತೋರ್ಸಾಕತ್ತಿರೋ ಸೀರೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ರೀ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಐತಿ, ಭಾರಿ ಮಸ್ತ್ ಐತಿ, ನೋಡ್ತಿರ್ಬೋದು. ಇದು ಜರಿ ವರ್ಕ್ ಐತ್ರಿ, ಬಾರ್ಡ್ರ್ ಭಾರಿ ಮಸ್ತ್ ಐತಿ. ಆಮೇಲೆ ಈ ಕಡೆ ಫುಲ್ಲು ಬಾಡಿ ತುಂಬ ಈ ಥರ ಗೋಲ್ಡ್ ಕಲರ್ ಜರಿ ವರ್ಕ್ ಐತಿ, ಲೈನ್ಸ್ ಲೈನ್ಸ್ ಅದಾವು. ಕಲರ್ ಕಾಂಬಿನೇಷನ್ ಅಂತೂ ಭಾರಿ ಮಸ್ತ್ ಐತಿ, ಸೂಪರ್ ಐತಿ. ಕ್ವಾಲಿಟಿ ವೈಸ್ ಅಂತೂ ನೋಡಿದ್ರಂತೂ ಸಖತ್ ಇಷ್ಟಪಡ್ತೀರಿ ನೀವೆಲ್ಲ. ಬಾರ್ಡ್ರನ್ನ ಎಷ್ಟು ಸಾಫ್ಟ್ ಐತಿ ನೋಡ್ರಿ, ಗೋಲ್ಡ್ ಜರಿ ಇದ್ರು ಕೂಡ ಸಿಕ್ಕಾಪಟ್ಟೆ ಮಸ್ತ್ ಐತಿ. ಬೇಕಾದ್ರೆ ನಿಮ್ಗೆ ಏನಾದರೂ ಇದ್ರೊಳಗೆ ಕಲರ್ಸ್ ಬೇಕಂದ್ರೆ ಕಲರ್ಸ್ ಭಾಳ ಅದಾವೆ, ತೋರಿಸ್ತೀನಿ. ಒಂದು ಸೀರೆ ಬಿಚ್ಚಿ ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಈಗ ನಾನು ಒಂದು ಸೀರೆನ ಆಲ್ರೆಡಿ ತೊಗೊಂಡೀನಿ, ನಾ ಅದು ಉಟ್ಕೊಂಡಿನಿ ಕೂಡ, ಅದನ್ನು ತೋರಿಸ್ತೀನಿ ನಿಮ್ಗೆ, ಫೋಟೋ ಹಾಕ್ತೀನಿ ಹೆಂಗೆ ಕಾಣುತ್ತೆ ಅಂತೇಳಿ. ಈಗ ನೋಡ್ರಿ, ಈ ಸೀರೆ ಈ ಥರ ಐತಿ ಫುಲ್ಲು. ಕೆಳಗಡೆ ದೊಡ್ಡ ಬಾರ್ಡ್ರ್ ಬರ್ತರಿ, ಕಾಣತೈತಿ. ಹಾಂ, ಈ ಥರ ದೊಡ್ಡ ಬಾರ್ಡ್ರ್ ಬರ್ತೈತ್ರಿ ಫುಲ್ಲು. ಈ ಥರ ಐತಿ, ಸಾಫ್ಟ್ ಅಂದ್ರೆ ಸಾಫ್ಟ್ ಐತಿ ಸೀರೆ, ನಿಮ್ಗೆ ನೋಡಾಕತ್ತಿರ್ಬೋದು ನೋಡ್ರಿ. ಈ ಥರ ಲುಕ್ ಕೊಡ್ತಾ ಉಟ್ಕೊಂಡಾಗಂತೂ ಗನ ರಿಚ್ ಲುಕ್ ಕೊಡ್ತೈತಿ. ಆಮೇಲೆ ಮೇಲ್ಗಡೆ ಈ ಥರ ಸಣ್ಣ ಬಾರ್ಡ್ರ್ ಐತ್ರಿ, ಭಾರಿ ಮಸ್ತ್ ಐತಿ, ಸಾಫ್ಟ್ ಸಿಲ್ಕ್ ಮಾತ್ರ. ಇದು ರೀ ಲೆಂತ್ ಸಿಕ್ಕಾಪಟ್ಟೆ ದೊಡ್ಡದೈತಿ. ಆಮೇಲೆ ಸೀರೆ ಪ್ರತಿ ಬೇರೆ ನಮ್ಮ ಮಾಮೂಲು ಉಡೋ ಸೀರೆಕ್ಕಿಂತ ಭಾಳ ದೊಡ್ಡದೈತಿ ಸೀರೆ ಮಾತ್ರ. ನಾನು ಇಲ್ಲಿ ಉಟ್ಕೊಂಡಿದ್ದೀನಿ, ಫೋಟೋ ಹಾಕ್ತೀನಿ ನಿಮ್ಗೆ, ಸೈಡ್ ನೋಡ್ಕೊರಿ, ಭಾರಿ ಮಸ್ತ್ ಐತಿ. ನಿಮಗೇನಾದ್ರೂ ಈ ಸೀರೆ ಬೇಕಾದ್ರೆ
ಯಾಕಂದ್ರೆ ಇದು ಈ ಥರ ಸೀರೆ ಒಳಗೆ ನಾನು ಒಂದು ಸೀರೆ ತಗೊಂಡೀನಿ ರೀ, ನಾ ಉಟ್ಕೊಂಡಿದ್ದೀನಲ್ಲ ಅದು ಇದೇ ಸೀರೆ ನಾ ಹಿಡ್ಕೊಂಡಿನಲ್ಲ ಅದೇ ನಾ ಉಟ್ಕೊಂಡು ನೋಡಿದೆ. ನೋಡ್ಬೇಕಲ್ರಿ, ಮತ್ತು ಫಸ್ಟ್ ಟೈಮ್ ಮಾಡ್ತಿರ್ತೀವಿ, ಏನೆಲ್ಲ ಡ್ಯಾಮೇಜ್ ಬಂದೈತೋ ಏನಾಯ್ತು ಅಂತ ನೋಡಿಕೊಂಡು, ಮತ್ತು ಅದು ಲೆಂತ್ ಹೆಂಗೈತಿ, ರನ್ನಿಂಗ್ ಬ್ಲೌಸ್ ಎಲ್ಲೈತಿ ಅದೆಲ್ಲ ನೋಡಿಕೊಂಡೆ. ಎಲ್ಲ ಚಲೋ ಇತ್ತು. ಹಾಗಾಗಿ ಅದೊಂದು ಸೀರೆ ನಾ ತಗೊಂಡೀನಿ. ಮತ್ತು ಅದು ಉಟ್ಕೊಂಡ್ರಲ್ರಿ ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಪ್ಪ, ಅದನ್ನ ನಾ ತೊಗೊಂಡಿರೋದು ಅದೊಂದು ಸೀರೆ. ಅದು ಇನ್ನೊಂದ್ರೊಳಗೆ ಸೀರೆ ಫಾಯಿಲ್ ಸೀರೆ ಒಳಗೆ ಒಂದು ತೊಗೊಂಡೀನಿ, ಗ್ರೀನ್ ಅಲ್ಲ ಪಿಂಕು ನೆವೆ ಬ್ಲೂ, ಇದ್ರೊಳಗೆ ಸ್ಕೈ ಬ್ಲೂ. ಈಗ ಉಟ್ಕೊಂಡಿದ್ನಲ್ಲ ಆ ಸೀರೆ, ಎರಡು ಸೀರೆ ತೊಗೊಂಡಿದ್ದೀನಿ. ತೋರ್ಸೋಕೆ ಯಾವ ಥರ ಕಾಣತ್ತೆ ಅಂತೇಳಿ ಉಟ್ಕೊಂಡು ನಾನೇ ಎರಡು ಸೀರೆ ತಗೊಂಡೀನಿ ಅದ್ರೊಳಗೆ. ಬಟ್ ಮಿಕ್ಕಿರೋದು ಇನ್ನೂ ಒಂದು ಒಂಥರ ಸೀರೆ ಐತೆ, ಅದನ್ನ ಇನ್ನೂ ತೋರಿಸಿಲ್ಲ ನಾನು, ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಅದು ಸೀರೆ ಭಾರಿ ಮಸ್ತ್ ಐತ್ರಿ. ಇಷ್ಟು ಕಲರ್ಸ್ ಅದ ನೋಡಿರಿ ಇದ್ರೊಳಗೆ. ಬಾಟಲ್ ಗ್ರೀನ್
ನೋಡಿ ಏನು ಮಸ್ತ್ ಐತೆ ನೋಡ್ರಿ colour combination. Navy blue border, sky blue colour combination ಒಳಗೆ ಈ ಸೀರೆ ಐತಿ. ಭಾರಿ ಮಸ್ತ್ ಐತಿ. ನಾನು ಇದ್ರಾಗ ಜಾಸ್ತಿ ತರ್ಸಿಲ್ರಿ, ಭಾಳ ತರ್ಸಿಲ್ಲ, ಐದೈದು ಸೀರೆ ಮಾತ್ರ ಅದಾವು. ಇದು ನೋಡ್ರಿ, ಇದಂತೂ ಭಾರಿ ಮಸ್ತ್ ಅಂದ್ ಮಸ್ತ್ ಐತಿ combination. Bottle green red combination ಸಿಕ್ಕಾಪಟ್ಟೆ ಚಂದ ಐತಿ ಸೀರೆ. ನೆಕ್ಸ್ಟು ಇದಂತ ಅಲ್ಟಿಮೇಟ್ ಐತ್ರಿ, ಅದಕ್ಕಿಂತ ಚಂದ ಐತಿ ಕಲರ್ ಕಾಂಬಿನೇಷನ್ ನೋಡ್ರಿ. ಇದು ನಾವು ಕೃಷ್ಣನ್ ಕಲರ್ ಅಂತೀವಿ, ನವಿಲ್ ಕಲರ್ ಅಂತೀವಿ ರೀ, ಆ ಕಲರ್. ಅದಕ್ಕೆ ನೆವೆ ಬ್ಲೂ ಬಾರ್ಡ್ರ್ ಬಂದೈತಿ, ಮಸ್ತ್ ಐತಿ. ನಿಮ್ಗೇನಾದ್ರೂ ಇಷ್ಟ ಆದ್ರೆ ನನಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ ಯಾವ ಸೀರೆ ಅಂತೇಳಿ, ನಾನು ನಿಮ್ಗೆ ಕಳಿಸ್ತೀನಿ. ಆನ್ಲೈನ್ ಪೇಮೆಂಟ್ ಮಾಡಿ ಆರ್ಡ್ರು ಪ್ಲೇಸ್ ಮಾಡಿರಿ. ನಿಮ್ಮ ಮನೆಗೆ ಒಂದು ಐದರಿಂದ ಆರು ದಿನದಾಗ ಸೀರೆ ಬರ್ತೈತಿ. ಸಪೋರ್ಟ್ ಮಾಡಿರಿ ಎಲ್ಲರೂ. ಒಂದು ಏನು ಬಡ ಹೆಣ್ಣು ಮಗಳಿಗೆ ಒಂದೇನೋ ಒಂದು ಹೆಜ್ಜೆ ಮುಂದಿಡಾಗತ್ತೆ ಅಂದಾಗ ದಯವಿಟ್ಟು ಸಪೋರ್ಟ್ ಮಾಡಿ ಸಹಕರಿಸ್ರಿ. ಸಿಗ್ತೇನೆ ಮುಂದಿನ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ನಾನು ನಿನ್ನೆ ಚಾಲೂ ಮಾಡ್ಕೊಂಡಿದ್ದೀನಿ, ನಿನ್ನೆ ಫಸ್ಟ್ ವಿಡಿಯೋ ನೋಡ್ರಿ ನೀವು. ಹಾಗಾಗಿ ಸೀರೆಗಳ ಬಗ್ಗೆ ಒಂದು ಮಾಡೋಣ, ಯಾವ ಸೀರೆ ತೊಗೊಂಡಿನಿ ಅಂತೇಳಿ.